ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಎಂಟನೆಯ ಶ್ರೀನಾಮ ಸರ್ವೋಪಾಧಿ ವಿನಿರ್ಮುಕ್ತ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಏಳುನೂರ ಒಂಬತ್ತನೆಯ ಶ್ರೀನಾಮ ಸದಾಶಿವಪತಿವ್ರತ. ಸದಾಶಿವನೆನಿಸಿದಂತಹ ಪರಮೇಶ್ವರನೇ ಪತಿ ಅನ್ನುವ ವ್ರತಧಾರಿಯಾಗಿದ್ದಾಳೆ ಶ್ರೀಮಾತೆ. ಆದ್ದರಿಂದ ಸದಾಶಿವಪತಿವ್ರತ. ಇಲ್ಲಿ ಶಿವ ಅಂತಂದ್ರೆ ಪರಬ್ರಹ್ಮನ್, ಪರತತ್ವ ಅಂತ. ಆ ಪರತತ್ವದ ಬಿಡಲಿರಲಾರದ ಶಕ್ತಿ ಈಕೆ. ಆದ್ದರಿಂದ ಆದಿಶಕ್ತಿಯು ಯಾವಾಗಲೂ ಸಹ ಆ ಪರತತ್ವವನ್ನೇ ಅವಲಂಬಿಸಿಕೊಂಡಿರುತ್ತಾದ್ದರಿಂದ ಅಮ್ಮನನ್ನ ಸದಾಶಿವಪತಿವ್ರತ ಅಂತ ಹೇಳಿದ್ದಾರೆ. ಈ ನಾಮದಲ್ಲಿ ಸದಾಶಿವ ಅನ್ನುವಂಥ ಶಿವನ ನಾಮವನ್ನೇ ಹೇಳಲಿಕ್ಕೆ ಮತ್ತೊಂದು ಕಾರಣ ಅಂತ ಹೇಳ್ತಾರೆ. ನೋಡಿ, ಜಗನ್ಮಾತೆಯ ಪಂಚಕೃತ್ಯವನ್ನ ನಾವು ತಿಳಿದಿದ್ದೇವೆ. ಸೃಷ್ಟಿ, ಸ್ಥಿತಿ, ಲಯ, ಬಂಧ, ಮೋಕ್ಷ. ಈ ಕೊನೆಯ ಎರಡು ಬಂಧ ಮೋಕ್ಷಗಳನ್ನು ತಿರೋಧಾನ, ಅನುಗ್ರಹ ಅಂತಲೂ ಕರೀತಾರೆ. ಈ ಐದೂ ಕೃತ್ಯದಲ್ಲಿ ಮೋಕ್ಷವನ್ನ ಅಥವಾ ಅನುಗ್ರಹವನ್ನ ಮಾಡುವಂತಹ ಶಕ್ತಿ ಸದಾಶಿವ ಅಂತ. ಯಾವ ಧಾಮವನ್ನ ಮಾನವನು ಹೊಂದಿದ ಮೇಲೆ ಮತ್ತೆ ಹಿಂತಿರುಗಿ ಜನ್ಮ ಮರಣಗಳ ಪರಂಪರೆಗೆ ಸಿಗುವುದಿಲ್ಲವೋ ಅಂತಹ ಮೋಕ್ಷಸ್ಥಾನವನ್ನು ಕೊಡುವವನು ಸದಾಶಿವ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ ಅಂತ ಗೀತಾಚಾರ್ಯ ಹೇಳಿದಂತೆ ಸದಾಶಿವ ಮೋಕ್ಷಪ್ರದಾಯಕನಾಗಿದ್ದಾನೆ. ಹೀಗಾಗಿ ಜಗನ್ಮಾತೆ ಸೃಷ್ಟಿ ಮಾಡುವಾಗಲಿ, ಸ್ಥಿತಿ ಕಾರ್ಯ ಮಾಡುವಾಗಲಿ, ಲಯ ಕಾರ್ಯದಲ್ಲಾಗಲಿ, ಅಥವಾ ಬಂಧ ಅಥವಾ ಇನ್ನೊಂದು ಹೆಸರಲ್ಲಿ ತಿರೋಧಾನ, ಕೊನೆಗೆ ಮೋಕ್ಷ ಅಂದರೆ ಅನುಗ್ರಹ ಕೊಡುವುದರಲ್ಲಿ ಪತಿಯ ಜೊತೆಗೆ ಇದ್ದುಕೊಂಡು ಎಲ್ಲ ಕಾರ್ಯದಲ್ಲೂ ಆತನಿಗೆ ಪೂರಕವಾಗಿ ಸಾಮರಸ್ಯದಿಂದ ಸಮನ್ವಯದಿಂದ ಸಹಕರಿಸ್ತಾ ಹೋಗ್ತಾ ಇದ್ದಾಳೆ ಅಂತ. ಅದಕ್ಕಾಗಿ ಆದಿ ದಂಪತಿಗಳಾದ ಶಿವಶಕ್ತಿಗಳಲ್ಲಿ ಐದು ವಿಧದ ಸಾಮ್ಯವಿರುತ್ತೆ ಅಂತ ಹೇಳಿದ್ದಾರೆ. ಅಧಿಷ್ಠಾನ ಸಾಮ್ಯ, ಅನುಷ್ಠಾನ ಸಾಮ್ಯ, ಅವಸ್ಥಾನ ಸಾಮ್ಯ, ನಾಮಸಾಮ್ಯ, ರೂಪಸಾಮ್ಯ ಅಂತ ಹೇಳಿ.
ಅನುಷ್ಠಾನ ಸಾಮ್ಯ ಅಂತಂದರೆ ಈಗಾಗಲೇ ಹೇಳಿದಂತೆ ಪಂಚಕೃತ್ಯಗಳಲ್ಲಿ ಈ ಇಬ್ಬರದ್ದು ಜೊತೆ ಜೊತೆಯಾಗಿ ಮಾಡಿಕೊಂಡು ಹೋಗುವಂಥದ್ದು ಅಂತ.
ಅಂದ್ರೆ
ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹ, ಇದರಲ್ಲಿ ಇಬ್ಬರಲ್ಲೂ ಸಾಮ್ಯತೆ ಇದೆ ಅಂತ.
ಅನುಗ್ರಹ ಇದೆ ಅಂತ.
ಅಧಿಷ್ಠಾನ ಸಾಮ್ಯ ಅಂತಂದರೆ ನಾವು ಪೂಜೆ ಮಾಡಬಹುದಾದಂತಹ ಲಿಂಗದಲ್ಲಾಗಲಿ ಅಥವಾ ಶ್ರೀಚಕ್ರದಲ್ಲಾಗಲಿ ಈ ಶಿವಶಕ್ತಿಗಳು ಇಬ್ಬರೂ ಸಹ ಅಧಿಷ್ಠಾನ ಸಾಮ್ಯರಾಗಿರ್ತಾರೆ ಅಂತ.
ಅಂದ್ರೆ ಆಗಲಿ ಸಹ ಅಂತ.
ಇನ್ನು ರೂಪಸಾಮ್ಯ, ಕಾಮೇಶ್ವರ ಅಂತ ಆ ಪರಮಾತ್ಮನಾದರೆ ಅಮ್ಮ ಕಾಮೇಶ್ವರಿ ಆಗ್ತಾಳೆ.
ಅಂತ ತಾಳೆ
ಅವನು ಮಹಾಕಾಳನಾದರೆ ಅಮ್ಮ ಮಹಾಕಾಳಿಯಾಗ್ತಾಳೆ.
ತಾಳೆ
ಅವನು ಬೇಡರವನಾದರೆ ಅಮ್ಮ ಬೇಡತಿಯಾಗ್ತಾಳೆ.
ತಾಳೆ
ಅವನು ಮಹಾತಪಸ್ವಿಯಾದರೆ ಜಗದಂಬೆ ಮಹಾತಪಸ್ವಿನಿಯಾಗಿ ಹೀಗೆ ರೂಪಸಾಮ್ಯದಲ್ಲೂ ಗಂಡನ ಜೊತೆ ಸಹಕರಿಸ್ತಾಳೆ.
ಒಮ್ಮೆ ಆಗಿ ತಾಳೆ.
ಇನ್ನು ನಾಮಸಾಮ್ಯ ಹೇಳುವಂತೆಯೇ ಇಲ್ಲ.
ಇಲ್ಲ
ಶಿವನ ಹೆಸರೆಲ್ಲ ಅಮ್ಮನ ಹೆಸರೇ.
ಹೆಸರೇ ಶಿವ
ಶಿವ ಶಿವಾ, ಭವ ಭವಾನಿ, ರುದ್ರ ರುದ್ರಾಣಿ, ಶಂಕರ ಶಾಂಕರಿ, ಹೀಗೆ ಲೆಕ್ಕವಿಲ್ಲದಷ್ಟು ಎಲ್ಲ ಶಿವನಾಮವೂ ಸಹ ಸರಿಸುಮಾರು ಅಮ್ಮನ ನಾಮವನ್ನೇ ಹೇಳುತ್ತೆ ಅಂತ.
ನೀ ಈ ಹೇಳುತ್ತೆ
ಅವಸ್ಥಾನ ಸಾಮ್ಯ ಅಂತಂದರೆ ನೃತ್ಯದಲ್ಲಿ, ಧ್ಯಾನದಲ್ಲಿ, ಮೌನದಲ್ಲಿ, ಯೋಗದಲ್ಲಿ, ಭೋಗದಲ್ಲಿ, ಹೀಗೆ ಹಲವು ಅವಸ್ಥೆಗಳಲ್ಲೂ ಸಹ ಇಬ್ಬರಲ್ಲೂ ಸಮಾನವಾದ ಸಾಮ್ಯ ಇರುತ್ತೆ ಅಂತ.
ಅಲ್ಲಿ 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 ಅಲ್ಲೂ ಅಂತ.
ಹೀಗಾಗಿ ಶಿವಶಕ್ತಿಗಳು ಬೇರೆ ಬೇರೆ ಅಂತ ಹೇಳುವಂಥದ್ದಲ್ಲ.
ಅಲ್ಲ.
ಯಾವಾಗಲೂ ಶಿವನನ್ನೇ ಅನುಸರಿಸಿಕೊಂಡು ಸಂಪ್ರದಾಯಸ್ಥ ಗೃಹಿಣಿ ಹೇಗಿರಬೇಕು ಅಂತ ಲೋಕಕ್ಕೆ ಮಾದರಿಯಾಗಿ ತಾನು ಸದಾಶಿವ ಪತಿವ್ರತೆಯಾಗಿ ತೋರಿಸ್ತಾ ಇದ್ದಾಳೆ ಶ್ರೀಮಾತೆ ಅಂತ.
ಒಂದು ಅಂತ.
ವಾಗ್ದೇವತೆಗಳು ಈ ಸಹಸ್ರನಾಮದ ಅನೇಕ ಕಡೆಗೆ ಈ ರೀತಿಯಾಗಿ ಸಮಯಾಚಾರದ, ಅಂದರೆ ಶಿವಶಕ್ತಿಗಳ ಶಿವಶಕ್ತೈಕ್ಯ ರೂಪಿಣಿ ಅಂತ ಅನಿಸಿಕೊಂಡಿರುವ ಜಗನ್ಮಾತೆಯ ಪಾರಮ್ಯವನ್ನೇ ಹೇಳ್ತಾ ಹೋಗ್ತಾರೆ ಅಂತ.
ಶಾರದ ಅಂದರೆ ಶಿವಶಕ್ತಿಗಳ ಅಂತ.
ಹೀಗಾಗಿ ಯಾರು ಈ ಮಾತೆಯ ಈ ನಾಮವನ್ನು ಅನುಸರಣೆ ಮಾಡುತ್ತಾ ತಮ್ಮ ಜೀವನದಲ್ಲಿ ಅನುಷ್ಠಾನವಾಗಿ ಇಟ್ಟುಕೊಂಡಿರ್ತಾರೋ ಅಂತಹ ಸುವಾಸಿನಿಯರ ವಿಚಾರದಲ್ಲಿ, ಆ ಪತಿವ್ರತೆಯರ ವಿಚಾರದಲ್ಲಿ ಜಗನ್ಮಾತೆ ಪ್ರೀತಳಾಗ್ತಾಳೆ ಅಂತ ಅಷ್ಟೋತ್ತರ ಶತನಾಮಾವಳಿಗಳಲ್ಲಿ ಪತಿವ್ರತಾಂಗನಾಭೀಷ್ಟ ಫಲದಾಯೈ ನಮೋ ನಮಃ ಅಂತ ಅಮ್ಮನಿಗೆ ನಮಸ್ಕಾರವನ್ನು ಮಾಡಿದ್ದಾರೆ.
ವನ್ನ ರಲ್ಲಿ ಅಲ್ಲಿ ಮಾಡಿದ್ದಾರೆ.
ಯಾವ ಪತಿವ್ರತೆ ತನ್ನ ಪತಿಗೆ ಅನುಕೂಲವಾಗಿ ನಡೆದುಕೊಳ್ತಾಳೋ ಅಂತಹ ಪತಿವ್ರತೆಯ ಎಲ್ಲ ವಿಧವಾದ ಅಭೀಷ್ಟಗಳನ್ನು ಶ್ರೀಮಾತೆ ಪೂರೈಸ್ತಾಳೆ ಅಂತ.
ಪತಿವ್ರತೆಯ ಅಂತ.
ಏಳುನೂರ ಹತ್ತನೆಯ ಲಲಿತೆಯ ಶ್ರೀನಾಮ ಸಂಪ್ರದಾಯೇಶ್ವರಿ.
ನಾಮ ಈ
ಶ್ರೀಮಾತೆಯು ಸಂಪ್ರದಾಯದ ಒಡತಿಯಾಗಿದ್ದಾಳೆ, ಸ್ವಾಮಿನಿಯಾಗಿದ್ದಾಳೆ ಅಂತ ಅರ್ಥ.
ಅಂತ ಅರ್ಥ.
ಹಾಗಾದರೆ ಸಂಪ್ರದಾಯ ಅಂದ್ರೆ ಅರ್ಥ ಏನು?
ಏನು
ನಾವು ಸಾಧಾರಣವಾಗಿ ಹೇಳುವಂಥ ಸಂಪ್ರದಾಯ ಇದೇನ್ರಿ ಅದು, ಅದೊಂದು ಸಂಪ್ರದಾಯ, ಇದೇನ್ರಿ ಇದೊಂದು ಸಂಪ್ರದಾಯ ಅಂತ ಹೇಳುವಂಥದ್ದು ಅರ್ಥ ಅಲ್ಲ.
ಅಂಥ ಸಂಪ್ರದಾಯ ಹೇಳುವಂಥದ್ದು ಅಲ್ಲ.
ಇಲ್ಲಿ ಸಂಪ್ರದಾಯ ಅನ್ನುವುದರಲ್ಲಿ ದಾಯ ಅಂತಂದ್ರೆ ಕೊಡುವುದು ಅಂತ, ಪ್ರದಾಯ ಅಂದ್ರೆ ಚೆನ್ನಾಗಿ ಕೊಡುವುದು ಅಂತ, ಸಂಪ್ರದಾಯ ಅಂತಂದ್ರೆ ಪರಿಪೂರ್ಣವಾಗಿ ಕೊಡುವಂಥದ್ದು ಅಂತ ಅರ್ಥ.
ಅದರಲ್ಲಿ ಅಂತಂದ್ರೆ ಅಂತ, ಅಂದ್ರೆ ಅಂತ, ಅಂತ ಅರ್ಥ.
ಹೀಗಾಗಿ ಯಾವುದನ್ನ ಪರಿಪೂರ್ಣವಾಗಿ ಕೊಡುವುದು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅಪರಿಚ್ಛಿನ್ನ ಗುರುಪಾರಂಪರ್ಯ ಕ್ರಮಾಗತಮಿದಂ ರಹಸ್ಯಂ ಅಂತ ಹೇಳ್ತಾರೆ.
ಅಂದ್ರೆ ಹೇಳ್ತಾರೆ.
ಅಂದ್ರೆ ಸನಾತನವಾಗಿ ಬಂದ ವೇದ ವೇದಾಂತಾದಿ ಮಹಾರಹಸ್ಯವಾದ ಶಾಸ್ತ್ರಗಳನ್ನ ತಿಳಿಸುವ ಒಂದು ಕ್ರಮವನ್ನ ಸಂಪ್ರದಾಯ ಅಂತ ಹೇಳಿ ಕರೀತಾರೆ.
ಅಂದ್ರೆ ಅನ್ನ ಕರೀತಾರೆ.
ಇಂತಹ ಸಂಪ್ರದಾಯಯುಕ್ತವಾದ ಚಿಂತನೆಯನ್ನ ತಿಳಿಸುವ ಅವಿಚ್ಛಿನ್ನವಾದ ಗುರು ಪರಂಪರೆಯನ್ನ ರಕ್ಷಿಸುವ ಈಶ್ವರಿ ಈಕೆಯಾದ್ದರಿಂದ ಅಮ್ಮನನ್ನ ಸಂಪ್ರದಾಯೇಶ್ವರಿ ಅಂತ ಹೇಳಿ ಕರೆದಿದ್ದಾರೆ.
ತಿಳಿಸುವ ಅನ್ನ ಅನ್ನ ಈ ಕರೆದಿದ್ದಾರೆ.
ಇದೇ ಅರ್ಥವನ್ನು ತಿಳಿಸುವ ಮತ್ತೊಂದು ವಾಕ್ಯದಲ್ಲಿ ಹೇಳ್ತಾರೆ, ಸಮ್ಯಕ್ ಶಿಷ್ಯೇಭ್ಯ ಪ್ರದೀಯತೆ ಇತಿ ಸಂಪ್ರದಾಯ.
ತಾರೆ
ಗುರುವಾದವನು ಶಿಷ್ಯನಿಗೆ ಸಕ್ರಮವಾಗಿ ಜ್ಞಾನವನ್ನು ನೀಡುವ ವಿಧಾನವನ್ನ ಸಂಪ್ರದಾಯ ಅಂತ ಹೇಳಿ ಕರೆದಿದ್ದಾರೆ.
ಅವನು ಆಗಿ ಇದ್ದಾರೆ.
ಹೀಗಾಗಿ ಯಾರೇ ಗುರು ಅನಿಸಿಕೊಂಡವನಿಗೆ ಒಂದು ಸರಿಯಾದ ಸಕ್ರಮವಾದ ಗುರು ಪರಂಪರೆ ಅನ್ನುವಂಥದ್ದು ಇರಬೇಕು.
ಬೇಕು.
ಹಾಗೆ ಇದ್ದರೆ ಮಾತ್ರ ಅವನಿಂದ ಬರಬಹುದಾದ ಜ್ಞಾನ ಶಾಸ್ತ್ರಕ್ಕೆ ಪೂರಕವಾಗಿರುತ್ತೆ. ವೇದ ವೇದಾಂತಗಳ ವಿಚಾರವನ್ನು ಹೊತ್ತು ಹೇಳ್ತಾನೆ.
ತಾನೆ
ಯಾವ ಕರ್ಮವನ್ನ ಹೇಗೆ ಮಾಡಬೇಕು, ಹೇಗೆ ಮಾಡಬಾರದು ಎಂಬ ಧರ್ಮಾಧರ್ಮಗಳ ಶಾಸ್ತ್ರೀಯವಾದ ವೇದೋಚಿತವಾದ ವಿಧಿ ನಿಷೇಧಗಳನ್ನು ಜನಸಾಮಾನ್ಯರಿಗೆ ತಿಳಿಸುವಂಥ ಸಂಪ್ರದಾಯಯುಕ್ತವಾದ ಗುರು ಪರಂಪರೆಯನ್ನು ರಕ್ಷಿಸುತ್ತಾ ಬರುತ್ತಿದ್ದಾಳೆ ಶ್ರೀಮಾತೆ.
ವಾದ ಅನ್ನ ತಿಳಿಸುವಂಥ
ಆದ್ದರಿಂದ ಜಗದಂಬೆಯನ್ನ ಸಂಪ್ರದಾಯೇಶ್ವರಿ ಅಂತ ಹೇಳಿ ಕರೆದರು.
ಅನ್ನ ಈ ಹೇಳಿ ಕರೆದರು.
ಯಾವ ಗುರುವು ಸಂಪ್ರದಾಯ ಪ್ರಕಾರದಲ್ಲಿ ಬರಲಿಲ್ಲವೋ, ಯೋ ಇದೆಲ್ಲ ಗೊಡ್ಡು, ಇದರೆಲ್ಲ ಅರ್ಥ ಇಲ್ಲ ಅಂತ ಯಾರು ಹೇಳ್ತಾರೋ ಅಂತಹ ಗುರುವಿಗೆ ಎಷ್ಟೇ ಪಾಂಡಿತ್ಯ ಇದ್ದರೂ ಸಹ ಸಂಪ್ರದಾಯವನ್ನ ವಿರೋಧ ಮಾಡಿದಂಥ ಗುರುವನ್ನ ಮೂರ್ಖ ಅಂತ ಹೇಳಿ ಅವನ ಮಾತನ್ನ ತಿರಸ್ಕಾರ ಮಾಡಿ ಬಂದುಬಿಡಿ ಅಂತ ಶಂಕರ ಗುರುಗಳು ಹೇಳ್ತಾರೆ.
ಆಯ ಇಲ್ಲವೋ ಯಾರೋ ಸಹ ಹೇಳಿ ಹೇಳ್ತಾರೆ.
ಅಸಂಪ್ರದಾಯವಿತ್ ಬಹುಶಾಸ್ತ್ರವಿದಪಿ ಮೂರ್ಖವತ್ ಉಪೇಕ್ಷಣೀಯ ಅಂತ ಹೇಳ್ತಾರವರು.
ಹೇಳ್ತಾರವರು.
ಮತ್ತೊಂದು ಚಿಂತನೆ ಹೀಗೆ ಹೇಳುತ್ತೆ, ಧರ್ಮೀ ಸಕಲ ಧರ್ಮಾಣಾಂ ಸದಾ ಆಧಾರತೆಯ ಸ್ಮೃತ ಅಂತ. ಯಾವಾಗಲೂ ಅಷ್ಟೇ ಧರ್ಮಕ್ಕೆ ಆಶ್ರಯ ಧರ್ಮಿ ಅಂತ. ಹಾಗಾಗಿ ಪರಬ್ರಹ್ಮನಾದ ಶಿವ ಧರ್ಮಿ. ಆ ಶಿವನನ್ನ ಆಶ್ರಯವನ್ನ ಪಡೆದವಳು ಶ್ರೀಮಾತೆ, ಆದ್ದರಿಂದ ಅವಳು ಧರ್ಮ. ಅಂದರೆ ಅರ್ಥ, ಆ ಶಿವನಲ್ಲಿ ಶಕ್ತಿಯು ಯಾವಾಗಲೂ ಆಶ್ರಯವನ್ನ ಪಡೆದಿರುತ್ತಾಳೆ. ಈ ಧರ್ಮಿ ಅಂದರೆ ಶಿವನಲ್ಲಿ ಎಲ್ಲ ರೀತಿಯ ಧರ್ಮಕ್ಕೂ ಆಶ್ರಯವನ್ನ ನೀಡುವಂತಹ ಎಲ್ಲ ಜ್ಞಾನ ಇದೆ. ಹೀಗಾಗಿ ಇಂತಹ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಜ್ಞಾನದ ಗಹನವಾದ ವಿಚಾರವನ್ನು ತಿಳಿಯಬೇಕಾದರೆ ಸತ್ಸಂಪ್ರದಾಯ ಗುರು ಪರಂಪರೆಯೇ ಪ್ರಧಾನವಾದಂಥ ಮಾರ್ಗ. ಅಂತಹ ಸಂಪ್ರದಾಯ ಮೂಲಕ ಜ್ಞಾನವನ್ನು ನೀಡುವವಳು ಈ ದೇವಿ, ಆದ್ದರಿಂದ ಸಂಪ್ರದಾಯೇಶ್ವರಿ ಅಂತ. ಹಾಗೆ ಶ್ರೀವಿದ್ಯೆ ಅನ್ನುವಂತಹ ಸತ್ ಸಂಪ್ರದಾಯವನ್ನ ಹೊಂದಿದ ಗುರುವಿನ ಮುಖೇನ ತಿಳಿಯಬೇಕು ಅಂತ. ಅಂತಹ ಸಂಪ್ರದಾಯವನ್ನ ಶ್ರೀಮಾತೆ ಆರಂಭ ಮಾಡಿಸಿದ್ದು ಯಾರಿಂದ ಅಂತಂದ್ರೆ ದಕ್ಷಿಣಾಮೂರ್ತಿಯಿಂದ ಅಂತ. ಹೀಗಾಗಿ ಅಮ್ಮ ಆ ಶಿವನಿಂದ ಆರಂಭ ಮಾಡಿಸಿದ ಈ ಶ್ರೀವಿದ್ಯಾ ಗುರು ಪರಂಪರೆಯನ್ನ ನಮಗೆ ಕೊಟ್ಟಂತಹ ಗುರುವಿನವರೆಗೂ ಅದನ್ನ ರಕ್ಷಣೆ ಮಾಡುತ್ತಾ ಬರುತ್ತಿದ್ದಾಳೆ. ಸಂಪ್ರದಾಯವನ್ನ, ಶ್ರೀವಿದ್ಯಾ ಎನ್ನುವ ಸತ್ಸಂಪ್ರದಾಯವನ್ನ ಗುರುವಿನಲ್ಲಿ ಇದ್ದುಕೊಂಡು ಅದನ್ನು ರಕ್ಷಣೆ ಮಾಡುತ್ತಾ ಬರುತ್ತಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಸಂಪ್ರದಾಯೇಶ್ವರಿ ಅಂತ ಕರೆದಿದ್ದಾರೆ ಅಂತ. ಮತ್ತೆ ಅವರವರ ಗುರು ಪರಂಪರೆಯವರು ಅವರವರ ಪರಂಪರೆಯನ್ನು ಶುದ್ಧವಾಗಿ ಪಾಲಿಸುವುದೇ ಸತ್ಸಂಪ್ರದಾಯವೇ ಹೊರತು ನಮ್ಮದು ಶ್ರೇಷ್ಠವಾದ ಸಂಪ್ರದಾಯ, ಅವರದ್ದು ಅಲ್ಲ, ಅದು ನಿಕೃಷ್ಟವಾದದ್ದು ಅಂತ ಹೇಳಿ ಅಲ್ಲಗೆಳೆಯುವಂಥದ್ದು ಮಾಡಬಾರದು ಅಂತ. ಅವರವರ ಪೂರ್ವೀಕರು ನಡೆಸಿಕೊಂಡು ಬಂದಂಥ ಪರಮಸಾತ್ವೀಕವಾದಂಥ ಸಂಪ್ರದಾಯ ರೂಪದಲ್ಲಿ ಅಮ್ಮ ಇರ್ತಾಳೆ. ಹೀಗಾಗಿ ಅವಳು ಸಂಪ್ರದಾಯೇಶ್ವರಿ ಅಂತ ಅನಿಸಿಕೊಂಡಿದ್ದಾಳೆ. ಏಳುನೂರ ಹನ್ನೊಂದನೆಯ ಲಲಿತೆಯ ಶ್ರೀನಾಮ ಸಾಧು ಅಂತ. ಆತ್ಮೀಯರೇ, ಈ ನಾಮವು ಕೆಲವು ಪಾಠಾಂತರಗಳಲ್ಲಿ ಸಾಧ್ವಿ ಅಂತಲೂ ಇರಬಹುದು, ಅಥವಾ ಸಾಧು ಅನ್ನುವ ಒಂದು ನಾಮವಾಗಿದ್ದು ಮತ್ತೊಂದು ನಾಮವಾಗಿ ಕೇವಲ ಒಂದಕ್ಷರದ ಈ ಅನ್ನುವಂಥದ್ದು ಪ್ರತ್ಯೇಕ ನಾಮವಾಗಿಯೂ ಇರಬಹುದು. ಈ ಎರಡನ್ನ ಸ್ವೀಕರಿಸಬಹುದು ಅಂತ ಶ್ರೀವಿದ್ಯಾ ಉಪಾಸಕರು ಹಿರಿಯರು ನಮಗೆ ಹೇಳಿದ್ದಾರೆ.
ಹಾಗಾಗಿ ಎರಡನ್ನೂ ಸ್ವೀಕರಿಸಬಹುದು ಅಥವಾ ಸಾಧ್ವಿ ಅನ್ನುವುದನ್ನೂ ಸಹ ಸ್ವೀಕರಿಸಬಹುದು.
ಹಾಗಾಗಿ
ಏಕೆಂದರೆ ಈಗಾಗಲೇ ಸಾಧ್ವಿ ಅನ್ನುವ ನಾಮ ಬಹಳ ಹಿಂದೆಯೇ ಬಂದಿತ್ತಾದ್ದರಿಂದ ಪುನರುಕ್ತಿಯಾಗಬಾರದು ಅನ್ನುವ ಕಾರಣದಿಂದ ಭಾಸ್ಕರಾಚಾರ್ಯರು ತಮ್ಮ ಪಾಠಾಂತರದಲ್ಲಿ ಸಾಧು ಅಂತಲೇ ವಿವರಿಸಿದ್ದಾರೆ ಅಂತ.
ಅನ್ನುವ ರಿಂದ ಇದ್ದಾರೆ.
ಸಾಧು ಅಂತಂದ್ರೆ ಶ್ರೀಮಾತೆಯು ಸಾಧು ಸ್ವರೂಪಳಾಗಿದ್ದಾಳೆ, ಅಂದ್ರೆ ಯೋಗ್ಯಳಾಗಿದ್ದಾಳೆ.
ಅಂದರೆ ನಾಳೆ ನಾಳೆ
ಸಮುಚಿತಂ ಇತಿ ಸಾಧು ಅಂತ.
ಅಂತ
ಯಾವುದೆಲ್ಲ ಉತ್ಕೃಷ್ಟವಾದ ಗುಣಗಳಿದೆಯೋ ಅದನ್ನ ಸಾಧು ಅಂತ ಕರೀತಾರೆ.
ಇದೆಯೋ ಕರೀತಾರೆ.
ಅಂತಹ ಉತ್ಕೃಷ್ಟವಾದ ಎಲ್ಲ ಉತ್ತಮ ಗುಣಗಳ ಸಾಕಾರ ರೂಪವೇ ಶ್ರೀಮಾತೆ.
ಅಂತಹ ವಾದ
ಆದ್ದರಿಂದ ಅವಳು ಸಾಧು ಅಂತ.
ಅಂತ
ಮತ್ತೆ ಸಾಧು ಅಂದ್ರೆ ಏನನ್ನೂ ಬಯಸದೆ ತನ್ನ ಭಕ್ತರನ್ನ ಅನುಗ್ರಹಿಸುವವಳು ಅಂತ ಅರ್ಥ.
ಅದೇ ಅಂತ ಅರ್ಥ
ಹೀಗಾಗಿ ಅಮ್ಮ ಸಾಧು ಅಂತ ಅನಿಸಿಕೊಂಡಿದ್ದಾಳೆ.
ಇದ್ದಾಳೆ.
ಮತ್ತೊಂದು ಅರ್ಥದಲ್ಲಿ ಸಾಧು ಅಂತಂದ್ರೆ ಸದ್ಗತಿ ಪ್ರದಾತಳು ಅಂತ, ಸದ್ಗತಿಯನ್ನು ನೀಡುವವಳು ಭಕ್ತರಿಗೆ.
ಅವರಿಗೆ
ಮಗದೊಂದು ಅರ್ಥದಲ್ಲಿ ಸಾಧು ಅಂತಂದ್ರೆ ಸದಾಚಾರ ಸಂಪನ್ನಳು.
ಅಂದರೆ
ಯಾವಾಕೆ ಸದಾಶಿವ ಪತಿವ್ರತೆಯಾಗಿದ್ದು ಸಂಪ್ರದಾಯೇಶ್ವರಿಯಾಗಿದ್ದಾಳೋ ಅವಳು ಸಾಧು ಅನಿಸಿಕೊಂಡಿದ್ದಾಳೆ. ಅಂದರೆ ಉತ್ತಮವಾದ ಶಾಸ್ತ್ರೀಯವಾದ ಆಚಾರ ವಿಚಾರ ಸಂಪನ್ನಳಾದ ಗೃಹಿಣಿಯಾಗಿದ್ದಾಳೆ, ಮಾದರಿಯಾಗಿದ್ದಾಳೆ ಲೋಕಕ್ಕೆ ಅಂತ ಅರ್ಥ.
ಅಂದರೆ ವಾದ ವಾದ ಅಂತ ಅರ್ಥ.
ಏಳುನೂರ ಹನ್ನೆರಡನೆಯ ಲಲಿತೆಯ ಶ್ರೀನಾಮ ಈ.
ನಾಮ ಈ
ಈ ಅಂತಂದ್ರೆ ಕಾಮರಾಜ ಕಲಾ ವಿಶಿಷ್ಟಳು ಶ್ರೀಮಾತೆ ಅಂತ ಅರ್ಥವನ್ನು ಹೇಳಿದ್ದಾರೆ.
ಅಂದರೆ ಇದ್ದಾರೆ.
ಸೌಂದರ್ಯ ಲಹರಿಯಲ್ಲಿ ಗುರುಗಳು ಈ ಈ ಅನ್ನುವ ಅಕ್ಷರದ ಭಾವವನ್ನು ತೆರೆದಿಡ್ತಾ ಹೋಗ್ತಾರೆ.
ಇಲ್ಲಿ ಈ ತಾರೆ
ಶಿವ ಶಕ್ತಿ ಕಾಮ ಕ್ಷಿತಿರಥ ರವಿ ಶೀತಕಿರಣ ಸ್ಮರೋ ಹಂಸಃ ಶಕ್ತಃ ತದನು ಚ ಪರಾಮರ ಹರಯಃ ಅಮೀ ಹರುಲ್ಲೇಖಾಭಿಃ ತ್ರಿಸಭಿಃ ರವಸಾನೇಷು ಘಟಿತ ಭಜಂತೆ ವರ್ಣಾಸ್ತೆ ತವ ಜನನೀ ನಾಮವಯವತಾಂ ಅಂತ ಹೇಳುತ್ತಾರೆ.
ರವಿ ಯಃ ಹೇಳುತ್ತಾರೆ.
ಇದು ಸಂಪೂರ್ಣವಾಗಿ ತಂತ್ರಶಾಸ್ತ್ರದ ಹಿನ್ನೆಲೆಯಲ್ಲಿ ವರ್ಣಿತವಾದ ಶ್ಲೋಕವಾಗಿದ್ದು, ಶ್ರೀಮಾತೆಯ ಪಂಚದಶಾಕ್ಷರಿಯನ್ನ ಬಹಳ ನಿಕ್ಷಿಪ್ತವಾಗಿ, ಗೂಢವಾಗಿ, ರಹಸ್ಯವಾಗಿ ಹೇಳಿದ್ದಾರೆ.
ಆಗಿದ್ದು
ಯಾಕೆಂದರೆ ಆಕೆ ಗುಹಾಂಬ ಗುಹ್ಯ ರೂಪಿಣಿಯಾಗಿರುವುದರಿಂದ ಅವಳ ಈ ಪಂಚದಶಾಕ್ಷರಿ ಮಹಾಮಂತ್ರವನ್ನ ಈ ಶ್ಲೋಕದಲ್ಲಿ ಅಡಕ ಮಾಡಿಟ್ಟಿದ್ದಾರೆ.
ಎಂಬ ಇಂದ ಅನ್ನ
ಮತ್ತೆ ಇದನ್ನ ಪ್ರತ್ಯೇಕವಾಗಿ ಹೇಳಬಾರದಾದ್ದರಿಂದ, ಅದು ಗುರುಮುಖತಃವೇ ತಿಳಿದು ಆಚರಣೆಯಲ್ಲಿ ತರಬೇಕಾದ್ದರಿಂದ ಕೇವಲ ಇಲ್ಲಿ ತಿಳುವಳಿಕೆಗಾಗಿ ಹೇಳುತ್ತಿರುವಂಥದ್ದು ಅಂತ.
ಅನ್ನ ರಿಂದ ಇಲ್ಲಿ ಅಂತ.
ಶಿವ ಅಂತಂದ್ರೆ ಕಕಾರ, ಶಕ್ತಿ ಅಂದ್ರೆ ಏಕಾರ, ಕಾಮಃ ಅಂದ್ರೆ ಈಕಾರ.
ಅಂದರೆ
ನೋಡಿ ಇಲ್ಲಿ ಬಂತು ಕಾಮ ಈಕಾರ ಅಂತ. ಇರ್ಲಿ ನೋಡೋಣ. ಕ್ಷಿತಿ ಅಂದ್ರೆ ಲಕಾರ, ರವಿ ಅಂದ್ರೆ ಹಕಾರ, ಚಂದ್ರ ಅಂದ್ರೆ ಸಕಾರ, ಸ್ಮರ ಅಂದ್ರೆ ಕಕಾರ, ಹಂಸ ಅಂತಂದ್ರೆ ಹಕಾರ, ಶಕ್ರ ಅಂತಂದ್ರೆ ಲಕಾರ. ಇದಾದ ಮೇಲೆ ಪರ ಮಾರ ಹರಿ ಅಂತ ಹೇಳಿದ್ದಾರೆ. ಇದರ ಅಕ್ಷರಗಳು ಸ, ಕ ಹಾಗೂ ಲಕಾರಗಳು ಅಂತ. ಮುಂದೆ ಹೇಳ್ತಾರೆ ಹೃಲ್ಲೇಖ. ಈ ಹೃಲ್ಲೇಖ ಅನ್ನುವ ವಿಚಾರವನ್ನು ಹಿಂದಿನ ಉಪನ್ಯಾಸದಲ್ಲಿ ತಿಳಿದಿದ್ದೇವೆ. ಹೃಲ್ಲೇಖ ಅಂದರೆ ಹರೀಂ ಅನ್ನುವ ಮಹಾಬೀಜಾಕ್ಷರ ಅಂತ ಇದನ್ನು ವರ್ಣಿಸಿದ್ದಾರೆ. ಹೀಗೆ ಶ್ರೀಮಾತೆಯ ಪಂಚದಶಾಕ್ಷರಿ ಮಂತ್ರವನ್ನ ರಹಸ್ಯವಾಗಿ ವರ್ಣನೆ ಮಾಡಿ ಇದನ್ನು ನಾವು ಶ್ಲೋಕ ರೂಪವಾಗಿ ಹೇಳಿಕೊಳ್ಳಬಹುದೇ ವಿನಃ ಮತ್ತೆ ಮತ್ತೆ ಇದನ್ನ ಅಕ್ಷರಗಳ ರೂಪದಲ್ಲಿ ಹೇಳಬೇಕಾದ್ರೆ ಗುರುಮುಖತಃವೇ ಬರಬೇಕು ಅಂತ. ಇಲ್ಲಿ ಮೊದಲನೆಯ ಸಾಲಿನಲ್ಲಿ ಹೇಳಿದಂತೆ ಶಿವ ಶಕ್ತಿ ಕಾಮಃ, ಕಾಮಃ ಅನ್ನುವಂಥದ್ದು ಈಕಾರ. ಜಗನ್ಮಾತೆ ಈ ಸ್ಕಾರ ಸ್ವರೂಪಿಣಿಯಾದ್ದರಿಂದ ಅವಳು ಕಾಮರಾಜ ಕಲಾ ಸ್ವರೂಪಳು ಅನ್ನುವ ಚಿಂತನೆಯನ್ನು ಹೇಳಿದ್ದಾರೆ ಅಂತ. ಇನ್ನು ಮುಂದಿನ ಅರ್ಥದಲ್ಲಿ ಈ ಅಂತಂದ್ರೆ ರಕ್ತವರ್ಣದವಳು ಅಂತ ಮತ್ತು ಮಹಾಪ್ರತಾಪಶಾಲಿನಿ ಅಂತ ಅರ್ಥವನ್ನು ಹೇಳಿದ್ದಾರೆ. ಇನ್ನೊಂದು ಅರ್ಥದಲ್ಲಿ ಈ ಅನ್ನುವುದಕ್ಕೆ ನಾಲ್ಕನೆಯವಳು ಅಂತ ಅರ್ಥ. ಏನು ನಾಲ್ಕನೆಯವಳು ಅಂತಂತಂದ್ರೆ ವರ್ಣಮಾಲೆಯಲ್ಲಿ ಅ, ಆ, ಇ, ಈ ಅನ್ನುವ ಅಕ್ಷರ ನಾಲ್ಕನೆಯದು. ಆದ್ದರಿಂದ ಈ ಅನ್ನುವಂಥದ್ದು ನಾಲ್ಕನೆಯ ಅಕ್ಷರವಾದ್ದರಿಂದ ಇವಳು ನಾಲ್ಕನೆಯವಳು. ಈ ನಾಲ್ಕನೆಯದು ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ತುರಿಯ, ತುರಿಯ ಸ್ವರೂಪಳಾಗಿದ್ದಾಳೆ ಶ್ರೀಮಾತೆ ಅಂತ ಹೇಳ್ತಾ ಇದ್ದಾರೆ. ತುರಿಯ ಅಂದ್ರೆ ನಮಗಿರುವಂಥ ಅವಸ್ಥೆಗಳು ಮೂರು, ಜಾಗ್ರತ, ಸ್ವಪ್ನ, ಸುಷುಪ್ತಿ ಅನ್ನುವಂಥ ಅವಸ್ಥೆಗಳು ಅಂತ. ಈ ಮೂರನ್ನು ದಾಟಿದಂಥ ನಾಲ್ಕನೆಯದ್ದೇ ತುರಿಯ, ಅದು ಅವಸ್ಥಾತೀತ ಅಂತ. ಆದ್ದರಿಂದ ಶ್ರೀಮಾತೆಯು ಈಕಾರ ಪ್ರತಿಪಾದ್ಯಳಾದವಳು ಅಂದ್ರೆ ಅರ್ಥ ಅವಸ್ಥಾತೀತಳು, ಕೇವಲ ಸಾಕ್ಷಿ ಚೈತನ್ಯ ಸ್ವರೂಪಳು ಅಂತ ಅರ್ಥ. ಇನ್ನೊಂದು ಅರ್ಥದಲ್ಲಿ ಈಕಾರಾತ್ ವಿಶ್ವಕರ್ತ್ರೀಯಂ ಮಾಯಾ ತುರ್ಯಾತ್ಮಿಕಾ ಪ್ರಿಯಾ.
ಈ ವಿಶ್ವವನ್ನು ಸೃಷ್ಟಿಸಿದ ದೇವಿಯು ಮಾಯೆಯೂ ಆದಂಥ ತುರಿಯಾ ರೂಪದವಳು ಈ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸೃಷ್ಟಿಕರ್ತಳು ಅಂತ. ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಈ ಈ ಅನ್ನುವಂಥ ಅಮ್ಮನ ಸ್ವರೂಪವನ್ನ, ಪರತತ್ವವನ್ನ ಕುರಿತು ಹೀಗೆ ಹೇಳಿದ್ದಾರೆ. ಗಿರಾಮಾಹುರ್ದೇವೀಂ ದ್ರುಹಿಣಿ ಗೃಹಿಣೀಂ ಆಗಮವಿದೋ ಹರೇಃ ಪತ್ನೀಂ ಪದ್ಮಾಂ ಹರಾ ಸಹಚರೀಂ ಅದ್ರಿತನಯಾಂ ತುರೀಯಾ ಕಾಪಿತ್ವಂ ದುರಧಿಗಮ ನಿಸ್ಸೀಮ ಮಹಿಮಾ ಮಹಾಮಾಯಾ ವಿಶ್ವಂ ಭ್ರಮಯಸಿ ಪರಬ್ರಹ್ಮ ಮಹಿಷಿ ಅಂತ ಅಮ್ಮನನ್ನು ಕೊಂಡಾಡ್ತಾ ಹೇಳ್ತಾರೆ. ಅಮ್ಮ, ನಿನ್ನನ್ನ ಬ್ರಹ್ಮನ ಪತ್ನಿ ಸರಸ್ವತಿ ಅಂತ ಬಹಳಷ್ಟು ಜನ ಕರೀತಾರೆ. ಇನ್ನು ಕೆಲವರು ನಾರಾಯಣನ ಪತ್ನಿ ಮಹಾಲಕ್ಷ್ಮಿ ಅಂತ ಕರೀತಾರೆ. ಆದರೆ ಮತ್ತಷ್ಟು ಜನ ಪರ್ವತರಾಜನ ಪುತ್ರಿ ಪಾರ್ವತಿ ನೀನು ಅಂತಲೂ ಕರೀತಾರೆ. ಇದೆಲ್ಲವೂ ಸರಿಯೇ, ಇದೆಲ್ಲವೂ ಹೌದು. ಆದರೆ ನೀನು ಈ ಮೂರೂ ರೂಪದಲ್ಲಿ ಇದ್ದುಕೊಂಡು ಈ ಮೂರಕ್ಕಿಂತಲೂ ಅತೀತವಾದ ಆಚೈರವ ನಾಲ್ಕನೆಯದಾದ ತುರಿಯ ಎನಿಸಿದಂತಹ ಪರಬ್ರಹ್ಮನ ಮಹಿಷಿ ನೀನಾಗಿದ್ದೀಯಮ್ಮ. ಆದ್ದರಿಂದ ನೀನು ನಾಲ್ಕನೆಯವಳಾದ ತುರಿಯಾ ಸ್ವರೂಪಳಾದ ಈ ಸ್ವರೂಪಳಾಗಿದ್ದೀಯಾ ಅಂತ ಹೇಳಿ ಗುರುಗಳು ಅಮ್ಮನನ್ನ ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.